ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ 14. ಅವಳಿಗೆ ಬ್ಲಾಕ್ ಆ್ಯಂಡ್ ಗ್ರೀನ್ ಚೆಕ್ಸ್ಗಳಿದ್ದ ತುಂಬು ತೋಳಿನ ಶರ್ಟ್ ಹಿಡಿಸಿತ್ತು. ಅದನ್ನೇ ಆಯ್ಕೆ ಮಾಡಿಕೊಟ್ಟಳು. ಕ್ಯಾಶ್ ಕೌಂಟರ್ನತ್ತ ಹೋದಳು ಜನನಿ. ಹೋಗೋಣ, ಇದು ನಮ್ಮ ತಾತನ ಶಾಪ್ ಹೇಳಿದ ಜ್ಯೇಷ್ಠ. ಆ ಶರ್ಟ್ ತನ್ನ ಹುಟ್ಟುಹಬ್ಬಕ್ಕೆ ಹಾಕಿಕೊಳ್ಳಬೇಕೆಂದು ತೆಗೆದಿಟ್ಟುಕೊಂಡ ಜ್ಯೇಷ್ಠ. ಅವಳೊಂದಿಗೆ ಕಳೆಯುವ ಪ್ರತಿ ಕ್ಷಣವೂ ಅವನಿಗೆ ಸವಿನೆನಪುಗಳೇ. ಅಂದು ಡೇನಿಯಲ್ ಪ್ರಸ್ತಾಪಿಸಿರುವ ವಿಷಯವನ್ನು ಜನನಿಗೆ ತಿಳಿಸಿದ್ದ ಜ್ಯೇಷ್ಠ. ಡೇನಿಯಲ್ ಅವರು ಈಗಾಗಲೇ ಮೂರು ಸಲ ಕಾಲ್ ಮಾಡಿದ್ರು. ನಾನೇ ನಿಮಗೆ ವಿಷಯ ತಿಳಿಸೋಕೆ ಲೇಟ್ ಮಾಡ್ಬಿಟ್ಟೆ. ಡೇನಿಯಲ್ನ ಹೆಸರು ಕೇಳುತ್ತಲೇ ಅವನ ಹಸಿದ ಕಂಗಳು ನೆನಪಾಗುತ್ತಿತ್ತು ಜನನಿಗೆ. ಭಯಗೊಂಡಿದ್ದಳು. ಸರ್, ನಾನು ಇನ್ನೊಂದ್ಸಲ ಅವರ ಮುಖ ನೋಡೋಕೂ ಇಷ್ಟಪಡಲ್ಲ. ದಯವಿಟ್ಟು ಅವರ ಮುಂದೆ ನನ್ನನ್ನ ಕರೀಬೇಡಿ. ಅವಳ ಮುಖದಲ್ಲಿರುವ ಆತಂಕವನ್ನು ಅವನು ಅರ್ಥ ಮಾಡಿಕೊಂಡು ಬಿಟ್ಟಿದ್ದ. ಆಯ್ತು, don't worry. ನಾನವರಿಗೆ ತಿಳಿಸ್ತೀನಿ. ಅದು ಯಾಕೋ ಗೊತ್ತಿಲ್ಲ, ಬೆನ್ನು ಬಿಡದ ಬೇತಾಳದಂತೆ ಅವಳನ್ನು ಕಾಡುತ್ತಿದ್ದ ಡೇನಿಯಲ್. ಅವನೆಂದರೆ ಅವಳಿಗೊಂದು ದುಸ್ವಪ್ನ. ಅಂದು ಜನನಿಗೆ ಸ್ಯಾಲರಿ ಸಿಕ್ಕಿತ್ತು. ಅವಳು ತಕ್ಷಣವೇ ಜ್ಯೇಷ್ಠನ ಕ್ಯಾಬಿನ್ನೊಳಗೆ ಬಂದಿದ್ದಳು. ಅವನು ನಾಟಕೀಯವಾಗಿ ಅವಳನ್ನು ಪ್ರಶ್ನಿಸಿದ್ದ. ಏನು ಮೇಡಂ ಅವರು ತಾವಾಗಿ ಬಂದಿದ್ದೀರಲ್ಲ, ನನ್ನಿಂದ ಏನಾದರೂ ಕೆಲಸ ಆಗ್ಬೇಕಾಗಿತ್ತಾ? ಸರ್, ಈ ತಿಂಗಳು ನನ್ನ ಸ್ಯಾಲರಿ ಎಷ್ಟು ಅಂತ ಕೇಳೋಕೆ ಬಂದೆ. ನಾನೀಗಾಗ್ಲೇ ಅಕೌಂಟೆಂಟ್ ಹತ್ತಿರ ಕೇಳಿದ್ದೀನಿ ಸರ್. ಅವರು ನಿಮ್ಮತ್ರನೇ ಕ್ಲಾರಿಫೈ ಮಾಡಿಸಿಕೊಳ್ಳಿ ಅಂತ ಹೇಳಿದ್ರು. ಮತ್ತೆ ಮಾತಾಡಿರುವ ಪ್ರಕಾರ 3000 ರುಪೀಸ್ ಕಟ್ ಮಾಡಿಲ್ಲ ಅನ್ಸುತ್ತೆ, ಅದನ್ನು ಕೊಡೋಕೆ ಅಂತ ಬಂದೆ. ನೀವು ಈ ತಿಂಗಳು ಎರಡು ಪೋಸ್ಟ್ಗಳನ್ನ ನಿಭಾಯಿಸಿಕೊಂಡಿದ್ದೀರಲ್ಲ, ಅದಕ್ಕೆ ನಿಮ್ಮ ಸ್ಯಾಲರಿ ಜಾಸ್ತಿ ಆಗಿರೋದು. ನಿಮ್ಮಿಂದ ದುಡ್ಡು ವಸೂಲು ಮಾಡಿರೋದು ತಪ್ಪು ಅಂತ ನಂಗೂ ಅನ್ನಿಸ್ತು. ಚಾಲೆಂಜಲ್ಲಿ ನಾನು ಸೋತ್ಬಿಟ್ಟಿದ್ದೀನಿ. ಅದಕ್ಕಾಗಿ ಕಳೆದ ತಿಂಗಳು ನಿಮ್ಮ ಸ್ಯಾಲರಿಯಿಂದ ಕಟ್ ಮಾಡಿರೋ 3000 ರೂಪಾಯಿ ಸೇರಿಸಿ ಈ ತಿಂಗಳು ಕೊಟ್ಟಿದ್ದೀನಿ. ಇನ್ನೇನಾದರೂ ಕ್ಲಾರಿಫಿಕೇಶನ್ ಬೇಕಾ? ಅಂದು ಅವಳ ಮನೆಯೊಳಗೆ ಬಂದು ಅವಳ ಮನೆಯ ಪರಿಸ್ಥಿತಿಯನ್ನು ನೋಡಿದ್ದನಲ್ಲ, ಅಂದೇ ಅವನಿಗೆ ತನ್ನ ತಪ್ಪಿನ ಅರಿವಾಗಿತ್ತು. ತನ್ನ ಸೋಲನ್ನು ಅವನು ಒಪ್ಪಿಕೊಂಡು ಬಿಟ್ಟಿದ್ದ. ಹೌದು, ಜನನಿಗೆ ಒಂದೊಂದು ರೂಪಾಯಿಯೂ ತುಂಬಾ ಅವಶ್ಯಕತೆಯಾಗಿತ್ತು. ಅವಳು ರಚನಾ ಬಳಿಯಿಂದ ತಂದ ಸಾಲವನ್ನು ತೀರಿಸಬೇಕಾಗಿತ್ತು. ಈಗೀಗ ಅವಳಿಗೂ ಆಫೀಸ್ ಕೆಲಸ ಜಾಸ್ತಿ ಇದ್ದುದರಿಂದ ತಾಯಿಗೆ ಸಹಾಯ ಮಾಡಲು ತುಂಬಾ ಕಷ್ಟವಾಗುತ್ತಿತ್ತು. ವಾರಿಜಾ ಅವರಿಗಂತೂ ಈ ಇಬ್ಬರನ್ನು ನೋಡಿಕೊಳ್ಳಲು ತುಂಬಾ ಕಷ್ಟವಾಗುತ್ತಿತ್ತು. ತಂದೆ ಮತ್ತು ಅಣ್ಣನನ್ನು ಪುಟ್ಟ ಮಕ್ಕಳನ್ನು ನೋಡಿಕೊಂಡಂತೆ ನೋಡಿಕೊಳ್ಳಬೇಕಾಗಿತ್ತಲ್ಲ. Thank you sir. ಅದು ಶರ್ಟ್ನ ದುಡ್ಡು ಎಷ್ಟಾಯಿತು ಅಂದ್ರೆ ಕೊಟ್ಬಿಡ್ತೀನಿ. ಈಗಾದರೆ ಅವಳ ಕೈಯಲ್ಲಿ ದುಡ್ಡಿತ್ತು. ತಿಂಗಳ ಕೊನೆಯಾಗುತ್ತಲೇ ದುಡ್ಡು ಖರ್ಚಾಗಿ ಹೋಗುತ್ತಿತ್ತು. ಆಗ ಶರ್ಟ್ ಕೊಡಿಸು ಎಂದು ಹೇಳಿದರೆ ತಾನೆಲ್ಲಿಂದ ಕೊಡುವುದು? ಅದಕ್ಕಾಗಿ ಇಂದೇ ಆ ದುಡ್ಡು ಕೊಟ್ಟುಬಿಡುವುದು ಸೂಕ್ತ ಎಂದು ಅವನನ್ನು ಕೇಳಿದಳು ಜನನಿ. ನಂಗೆ ದುಡ್ಡು ಬೇಡ, ಶರ್ಟೇ ಬೇಕು. ಇವತ್ತು ಲಂಚ್ ಬ್ರೇಕಲ್ಲಿ ಹೋಗಿ ತಗೊಂಡು ಬರೋಣ. ಅವನು ಬೇಕೆಂದೇ ತನ್ನನ್ನು ಕಾಡಿಸಲು ಈ ರೀತಿ ಹಠ ಮಾಡುತ್ತಿದ್ದಾನೆ ಎಂದು ಅರ್ಥವಾಗಿತ್ತು ಜನನಿಗೆ. ಅಂದು ಮಧ್ಯಾಹ್ನ ಊಟವಾದ ಬಳಿಕ ಅವನೊಂದಿಗೆ ದೊಡ್ಡ ಟೆಕ್ಸ್ಟೈಲ್ ಶಾಪ್ ಒಂದಕ್ಕೆ ಹೋಗಿದ್ದಳು ಜನನಿ.
ಆ ಶಾಪ್ ನಲ್ಲಿ ಫ್ಯಾಮಿಲಿಯವರಿಗೆಲ್ಲರಿಗೂ ಒಂದೇ ಕಡೆ ಬಟ್ಟೆ ಖರೀದಿಸಬಹುದಾಗಿತ್ತು. ಅವಳಿಂದಾಗಿ ಹಾಳಾಗಿದ್ದು ವೈಟ್ ಕಲರ್ ಶರ್ಟ್ ಆಗಿತ್ತು. ಅದೇ ಬಣ್ಣದ ಶರ್ಟ್ ಬೇಕೇನೋ. ಆದರೆ ಅವನಾಗಿಯೇ. ನೀವೇ ಸೆಲೆಕ್ಟ್ ಮಾಡಿ ಕೊಡ್ಬೇಕು ಮೇಡಂ ಎಂದು ಹೇಳಿದ. ಅವಳು ಮೂರು ನಾಲ್ಕು ಶರ್ಟುಗಳನ್ನು ಸೆಲೆಕ್ಟ್ ಮಾಡಿಟ್ಟುಕೊಂಡಳು. ಅವನು ಅದನ್ನು ಹಾಕಿ ತೋರಿಸಿದ. ಅವಳಿಗೆ ಬ್ಲಾಕ್ ಅಂಡ್ ಗ್ರೀನ್ ಚೆಕ್ಸ್ ಗಳಿದ್ದ ತುಂಬು ತೋಳಿನ ಶರ್ಟ್ ಹಿಡಿಸಿತು. ಅದನ್ನೇ ಆಯ್ಕೆ ಮಾಡಿಕೊಟ್ಟಳು ಜನನಿ. ದುಡ್ಡು ಕೊಟ್ಟು ಬಂದ ಮೇಲೆ ಅವನ ಕಾಟದಿಂದ ಮುಕ್ತಿ ಸಿಕ್ಕಂತಾಗುತ್ತದೆ ಎಂದು ಕ್ಯಾಶ್ ಕೌಂಟರಿನತ್ತ ಹೋದಳು ಜನನಿ. ಅವರು ದುಡ್ಡು ತೆಗೆದುಕೊಳ್ಳಲು ಒಪ್ಪಲಿಲ್ಲ. ಸರ್ ಹತ್ರ ದುಡ್ಡು ತಗೊಂಡ್ರೆ ನಮ್ಮ ಯಜಮಾನ್ರು ಬೈತಾರೆ ಎಂದು ಕಾರಣ ಹೇಳಿದ್ದರು. ಜ್ಯೇಷ್ಠ ಕೂಡ ದುಡ್ಡು ಕೊಡಲಿಲ್ಲ. ನಂಗೆ ಶರ್ಟ್ ಕೊಡಿಸಿದ್ದಕ್ಕೆ thanks. ಹೋಗೋಣ. ಇದು ನಮ್ಮ ತಾತನ ಶಾಪ್ ಹೇಳಿದ ಜ್ಯೇಷ್ಠ. ಅಲ್ಲಿ ಅವರು ದುಡ್ಡು ಕೊಡುವ ಅವಶ್ಯಕತೆಯೇ ಇರಲಿಲ್ಲ. ಈ ವ್ಯಕ್ತಿಯ ಮನಸ್ಸಲ್ಲಿ ಏನಿದೆ ಎಂದು ಅರ್ಥವಾಗಲಿಲ್ಲ ಜನನಿಗೆ. ಅವನಿಗೆ ಬೇಕಾದ ಶರ್ಟ್ ಆರಿಸಲು ಅವನಿಗೆ ಬರುವುದಿಲ್ಲವೇ? ಖಂಡಿತವಾಗಿಯೂ ಬರುತ್ತದೆ. ತಾನೇ ಆಯ್ಕೆ ಮಾಡಿಕೊಡಬೇಕೆಂದೇನೂ ಇರಲಿಲ್ಲ. ತನ್ನಿಂದ ದುಡ್ಡು ವಸೂಲು ಮಾಡಿಕೊಳ್ಳಲು ಎಂದರೆ? ಅದು ಅವರದೇ ಅಂಗಡಿ. ಅವನ ವರ್ತನೆಯೇ ವಿಚಿತ್ರ ಎನಿಸಿತವಳಿಗೆ. ಆದರೆ ಜ್ಯೇಷ್ಠನಂತೂ ಇಂದು ತುಂಬಾ ಖುಷಿಯಾಗಿದ್ದ. ಹಿಂದೆಂದೂ ಅವನ ಮುಖದಲ್ಲಿ ಇಷ್ಟು ಸಂತೋಷ ಕಂಡಿರಲಿಲ್ಲ ಅವಳಿಗೆ. ಜ್ಯೇಷ್ಠ ಆ ಶರ್ಟನ್ನು ತನ್ನ ಹುಟ್ಟುಹಬ್ಬಕ್ಕೆ ಹಾಕಲೆಂದು ತೆಗೆದಿಟ್ಟುಕೊಂಡ. ಅದೇನೋ ಗೊತ್ತಿಲ್ಲ, ಅವಳೊಂದಿಗೆ ಕಳೆಯುವ ಪ್ರತಿ ಕ್ಷಣವೂ ಅವನಿಗೆ ಸಿಹಿ ನೆನಪುಗಳೇ. ರಜತ್ ಮತ್ತು ಜನನಿ ಹೋಟೆಲ್ ನಲ್ಲಿ ತಿಂಡಿ ತಿನ್ನುತ್ತಾ ಮಾತುಕತೆ ಮುಂದುವರಿಸಿದ್ದರು. ಜನನಿ, ನಿಂಗೆ ನಮ್ಮಪ್ಪನ ಬಗ್ಗೆ ಗೊತ್ತಿರಬಹುದಲ್ಲ. ರಾತ್ರಿ 10 ಗಂಟೆ ಅಲ್ಲದೆ ಮನೇಗೆ ಬರೋದೇ ಇಲ್ಲ. ಅವರಿಗೆ ಗೆಳೆಯರ ಜೊತೆ ಕಾರ್ಡ್ಸ್ ಆಡೋಕೆ ಕೂತ್ರೆ ಹೊತ್ತು ಗೊತ್ತು ಒಂದೂ ಇಲ್ಲ. ಅಪ್ಪನಿಗಿನ್ನೂ ನಮ್ಮ ಮದುವೆಯ ಮಾತುಕತೆ ನಡೆಯುವ ವಿಚಾರ ಹೇಳಿಲ್ಲ. ಅವರಿಂದ ನಿಂಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ಭರವಸೆ ಕೊಡ್ತೀನಿ. ಅವನ ತಂದೆ ದುಡಿದ ದುಡ್ಡು ಪೂರ್ತಿ ಇಸ್ಪೀಟಾಡಿ ಕಳೆಯುತ್ತಿದ್ದರು. ವಿಜಯಾ ಅವರಿಗೆ ತವರು ಮನೆಯಿಂದ ಆಸ್ತಿ ಸಿಕ್ಕಿದ್ದರಿಂದ ಅವರಿಗೆ ಜೀವನಕ್ಕೇನೂ ತೊಂದರೆಯಾಗಿರಲಿಲ್ಲ. ಎರಡು ಮನೆಗಳ ಬಾಡಿಗೆ ಬರುತ್ತಿತ್ತು. ಈಗ ಮಕ್ಕಳಿಬ್ಬರೂ ದುಡಿಯುತ್ತಿದ್ದರು. ಆ ಮನೆಯಲ್ಲಿ ವಿಜಯಾ ಅವರ ಮಾತೇ ನಡೆಯುತ್ತಿದ್ದುದು. ಅದು ಜನನಿಗೂ ಈಗಾಗಲೇ ಗೊತ್ತಿತ್ತು. ಅವಳು ಉತ್ತರಿಸಿದಳು, ಗೊತ್ತಿದೆ. ಅವನನ್ನು ಬೇಡ ಎಂದು ಹೇಳಲು ಯಾವುದೇ ಕಾರಣವೂ ಇಲ್ಲ. ಈ ಮದುವೆಗೆ ನಂದೇನೂ ಅಡ್ಡಿಯಿಲ್ಲ ತನ್ನ ಒಪ್ಪಿಗೆಯನ್ನು ಸೂಚಿಸಿದಳು ಜನನಿ. Thank you ಜನನಿ. ನಾನು ಮನೆಗೆ ಹೋಗಿ ಅಮ್ಮಂಗೆ ವಿಷಯ ತಿಳಿಸ್ತೀನಿ. ನಿನ್ನ ಕಷ್ಟ ನಂಗೆ ಅರ್ಥ ಆಗುತ್ತೆ. ದೇವಸ್ಥಾನದಲ್ಲಿ ಸರಳವಾಗಿ ಮದುವೆ ಆಗ್ಬಿಡೋಣ. ಅದಕ್ಕಾಗಿ ನೀನೇನೂ ಓಡಾಡೋದು ಬೇಡ ಅವಳಿಗೆ ಆಶ್ವಾಸನೆಯನ್ನಿತ್ತ ರಜತ್. ಬಳಿಕ ಇಬ್ಬರೂ ಮನೆಗೆ ಹೊರಟರು. ಅವರು ಮನೆ ತಲುಪುವಾಗ ಸಂಜೆಗತ್ತಲಾಗಿ ಹೋಗಿತ್ತು. ಜನನಿ ಬೈಕ್ ನಲ್ಲಿ ರಜತ್ ನೊಂದಿಗೆ ಬರುತ್ತಿದ್ದುದನ್ನು ಅವರ ಮನೆಯ ಪಕ್ಕದ ಬೀದಿಯಲ್ಲಿದ್ದ ಪುಂಡರಿಬ್ಬರು ನೋಡಿದ್ದರು. ಅಂದು ಆಫೀಸ್ ಕೆಲಸ ಮುಗಿಸಿಕೊಂಡು ಮನೆಗೆ ಹೊರಡುವಾಗ ಲೇಟಾಗಿ ಹೋಗಿತ್ತು ಜನನಿಗೆ. ಗಂಟೆ 6:30 ಆಗುತ್ತಲೇ ಕತ್ತಲಾಗಿ ಬಿಟ್ಟಿತ್ತು. ಎರಡು ಬಸ್ಸು ನಿಲ್ಲಿಸದೇ ಹೋಗಿತ್ತು. ಬಸ್ಸಿಳಿದು ನಡೆದುಕೊಂಡು ಮನೆಗೆ ಹೋಗುತ್ತಿದ್ದಳು ಜನನಿ. ಮನೆಗೆ ಬೇಗ ತಲುಪಲೆಂದು ಅವಳು ಮೇನ್ ರೋಡ್ ನಲ್ಲಿ ಬರದೆ ಅಡ್ಡದಾರಿಯಲ್ಲಿ ಬರುತ್ತಿದ್ದಳು.
ಅವಳ ಹಿಂದೆಯೇ ಪುಂಡರಿಬ್ಬರು ಬರತೊಡಗಿದರು. ಹುಡುಗಿ ಸಖತ್ತಾಗಿದಾಳೆ. ಮೊನ್ನೆ ಕಾರಲ್ಲಿ ಬರುವವನೊಬ್ಬನ ಜೊತೆ ಓಡಾಡೋದು ಕಾಣಿಸ್ತು. ನಿನ್ನೆ ಬೇರೊಬ್ಬನ ಜೊತೆ ಬೈಕಲ್ಲಿ ಓಡಾಡೋದು ಕಾಣಿಸ್ತು. ನಮ್ಮ ಜೊತೇನೂ ಬರ್ತಾಳೇನೋ ಕೇಳಿನೋಡು ಒಬ್ಬ ತನ್ನ ಗೆಳೆಯನಿಗೆ ಹೇಳುತ್ತಿದ್ದ. ನಂಗೆ ಕೇಳೋಕೆ ಭಯ ಆಗುತ್ತೆ. ನೀನಲ್ವಾ ನೋಡಿರೋದು, ನೀನೇ ಕೇಳು. ಆಮೇಲೆ ಬೇಕಾದ್ರೆ ನಿನ್ಜೊತೆ ಸೇರ್ಕೋತೀನಿ. ಅವರ ಕೆಟ್ಟ ಮಾತುಗಳನ್ನು ಕೇಳಿಸಿಕೊಳ್ಳಲಾಗುತ್ತಿರಲಿಲ್ಲ ಜನನಿಗೆ. ದಾಪುಗಾಲು ಹಾಕುತ್ತಾ ಮನೆಯತ್ತ ನಡೆಯತೊಡಗಿದಳು. ಇವಳು ವೇಗ ಹೆಚ್ಚಿಸಿದಂತೆ ಅವರು ಕೂಡ ತಮ್ಮ ನಡಿಗೆಯ ವೇಗವನ್ನು ಹೆಚ್ಚಿಸಿದರು. ಇವಳ ಬಾಯ್ ಫ್ರೆಂಡ್ ಹೋಟೆಲ್ಗೆ ಕರ್ಕೊಂಡು ಹೋಗಿ ಸರಿಯಾಗಿ ತಿನ್ನಿಸಿ ಕಳಿಸಿದ್ದಾನೆ ಅಂತ ಅನ್ಸುತ್ತೆ. ಗಾಡೀಲಿ ಪೆಟ್ರೋಲ್ ಜಾಸ್ತಿ ಇದೆ. ಅದಕ್ಕೆ ವೇಗಾನೂ ಜಾಸ್ತಿಯಾಗಿದೆ. ಅವರೀಗ ಅವಳ ಸಮೀಪಕ್ಕೆ ಬರುತ್ತಿದ್ದರು. ಹೆಚ್ಚಿನ ಜನರು ಓಡಾಡುತ್ತಿರಲಿಲ್ಲ. ಅವಳು ಭಯ ಆತಂಕದಿಂದ ಬೆವರತೊಡಗಿದ್ದಳು. ಅವರಿಬ್ಬರೂ ಕುಡಿದಿದ್ದರೆಂದು ಅವಳಿಗೆ ಗೊತ್ತಾಯಿತು. ಸದ್ಯ ಯಾವುದೇ ತೊಂದರೆ ಆಗದೆ ಮನೆ ತಲುಪಿಬಿಟ್ಟರೆ ಸಾಕಾಗಿತ್ತು. ಅವರು ಸೇವಿಸಿದ ಮದ್ಯದ ವಾಸನೆ ಅವಳ ಮೂಗಿಗೆ ಬಡಿಯುತ್ತಿತ್ತು. ಅವಳು ಓಡಿಕೊಂಡು ಹೋಗತೊಡಗಿದಳು. ಕತ್ತಲಲ್ಲಿ ಓಡುವಾಗ ಕಲ್ಲು ಕಾಣಿಸದೆ ಎಡವಿ ಬಿದ್ದು ಗಾಯವಾಗಿತ್ತು. ಅವಳ ಮನೆ ತನಕವೂ ಅವರು ಹಿಂಬಾಲಿಸಿಕೊಂಡೇ ಬಂದಿದ್ದರು. ಬೆದರಿದ ಹರಿಣಿಯಂತೆ ಮನೆಗೆ ಓಡುತ್ತಾ ಬಂದ ಮಗಳನ್ನು ಕಂಡು ವಾರಿಜಾ ತುಂಬಾ ಆತಂಕದಿಂದ ಪ್ರಶ್ನಿಸಿದರು. ಏನಾಯ್ತು ಕಂದ, ಯಾಕೆ ಇಷ್ಟೊಂದು ಬೆವರ್ತಾ ಇದ್ದೀಯಾ? ಇಂದು ಅದೆಷ್ಟು ಅಸಹಾಯಕ ಪರಿಸ್ಥಿತಿಯಲ್ಲಿದ್ದಳು. ಸದ್ಯ ಏನೂ ಆಗದೆ ಮನೆ ತಲುಪಿದ್ದೇ ಹೆಚ್ಚು. ತಾಯಿಯನ್ನು ಬಿಗಿದಪ್ಪಿಕೊಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು ಜನನಿ. ಅವಳಿಂದು ಎಷ್ಟು ಭಯಪಟ್ಟಿದ್ದಳೆಂದರೆ ಈಗಲೂ ನಡುಗುತ್ತಲೇ ಇದ್ದಳು. ತಾಯಿಗೆ ಇಂದಿನ ವಿಷಯವನ್ನು ತಿಳಿಸುತ್ತಾ, ನಂಗೆ ಯಾಕಾದ್ರೂ ಹುಡುಗಿಯಾಗಿ ಹುಟ್ಟಿದ್ನೋ ಅಂತ ಅನ್ನಿಸ್ತಾ ಇದೆ. ಈ ಮನೆಯ ಡೋರ್ ಕೂಡ ಗಟ್ಟಿ ಇಲ್ಲ. ಅವರು ಮನೆ ತನಕ ಹಿಂಬಾಲಿಸಿಕೊಂಡು ಬಂದಿದ್ದಾರೆ. ಅಲ್ಲದೆ ತುಂಬಾ ಕೆಟ್ಟದಾಗಿ ಮಾತಾಡ್ತಾರೆ. ಅಳುವಿನ ಮಧ್ಯೆ ತನ್ನ ನೋವನ್ನು ತಾಯಿಯೊಂದಿಗೆ ಹಂಚಿಕೊಂಡಳು ಜನನಿ. ಸಿಗುವ ಮೊದಲನೇ ಮುಹೂರ್ತದಲ್ಲಿ ಮದುವೆಗೆ ದಿನಾಂಕ ನಿಶ್ಚಯ ಮಾಡೋಕೆ ಹೇಳೋಣ. ಮದುವೆ ಆದ್ರೆ ನಿನ್ನ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಅದೇ ಕಾರಣಕ್ಕಾಗಿ ನಾನು ನಿನ್ನ ಮದುವೆಯಾಗು ಅಂತ ಬಲವಂತ ಮಾಡ್ತಿರೋದು. ವಾರಿಜಾ ಅವರು ಆತಂಕದಿಂದಲೇ ಮಗಳಿಗೆ ಹೇಳಿದರು. ನಾಳೆಯಿಂದ ಆಫೀಸಿಂದ ಲೇಟಾಗಿ ಹೊರಡಬಾರದು. ಒಂದು ವೇಳೆ ಹೊರಟರೆ ತಮ್ಮನನ್ನು ಬಸ್ಸಿಳಿಯುವ ಜಾಗಕ್ಕೆ ಬರಹೇಳಬೇಕು ಎಂದು ನಿರ್ಧರಿಸಿಕೊಂಡುಬಿಟ್ಟಿದ್ದಳು ಜನನಿ. ಇಂದು ತನ್ನ ಹಿಂದೆ ಬಂದವರು ತನ್ನನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾರೆ ಎಂಬುದು ಅರಿವಾಗಿತ್ತು ಅವಳಿಗೆ. ಅಂದು ರಾತ್ರಿ ಸರಿಯಾಗಿ ನಿದ್ರಿಸಲಾಗಲಿಲ್ಲ. ರಾತ್ರಿ ಸರಿಯಾಗಿ ನಿದ್ದೆ ಮಾಡದ್ದರಿಂದ ಬೆಳಗಿನ ಜಾವ ನಿದ್ದೆ ಹತ್ತಿತ್ತು. ಇದರಿಂದಾಗಿ ಮರುದಿನ ಬೆಳಿಗ್ಗೆ ಎದ್ದಿದ್ದು ಲೇಟಾಗಿತ್ತು. ವಾರಿಜಾ ಅವರು ಪಾಪ ಮಲಗಿರಲಿ ಎಂದು ಮಗಳನ್ನು ಎಬ್ಬಿಸಿರಲಿಲ್ಲ. ಬೆಳಿಗ್ಗೆ ಅಣ್ಣನಿಗೆ ತಿಂಡಿ ತಿನ್ನಿಸುವುದು ಅವಳ ಕೆಲಸವಾಗಿತ್ತು. ಇಂದು ಆತುರಾತುರವಾಗಿ ಅವನಿಗೆ ದೋಸೆ ತಿನ್ನಿಸಲು ಹೊರಟಾಗ ಅವನು ಅವಳ ಕೈಬೆರಳುಗಳನ್ನು ಗಟ್ಟಿಯಾಗಿ ಕಚ್ಚಿಬಿಟ್ಟಿದ್ದ. ಅವನು ಕಚ್ಚಿದ ಜಾಗ ತುಂಬಾ ನೋವಾಗುತ್ತಿತ್ತು. ರಕ್ತವೇ ಬಂದುಬಿಟ್ಟಿತ್ತು. ಇತ್ತೀಚೆಗೆ ಅವನು ಇಂತಹ ತೊಂದರೆಗಳನ್ನು ಕೊಡುತ್ತಿದ್ದ.
ಹೆಚ್ಚಾಗಿ ಅವಳು ಸ್ಪೂನ್ನಲ್ಲಿ ತಿನ್ನಿಸುತ್ತಿದ್ದಳು. ಆದರೆ ಇಂದು ದೋಸೆ ಅಲ್ಲವೇ? ಅವಳಿಗೀಗ ಅದನ್ನೆಲ್ಲ ನೋಡಿಕೊಂಡು ಕೂರುವಷ್ಟು ಸಮಯವಿರಲಿಲ್ಲ. ಆತುರಾತುರದಲ್ಲಿ ಹೊರಟು ಬಸ್ಸಿಗಾಗಿ ಓಡಿದಳು. ಸದ್ಯ ಈ ತಿಂಗಳಿಂದ ಕೆಲಸಕ್ಕೆ ಬೇರೆ ಯುವಕನೊಬ್ಬನನ್ನು ಅಪಾಯಿಂಟ್ ಮಾಡಲಾಗಿತ್ತು. ಈಗ ಅವಳು ಜ್ಯೇಷ್ಠನ PA ಕೆಲಸ ಮಾತ್ರ ಮಾಡಿದರೆ ಸಾಕಾಗಿತ್ತು. ಆಫೀಸ್ ತಲುಪಿದ ಬಳಿಕವೇ ಅವಳು ತನ್ನ ಕೈಯನ್ನು ನೋಡಿಕೊಂಡಿದ್ದು. ಅಣ್ಣ ಕಚ್ಚಿದ ಜಾಗದಲ್ಲಿ ಕೈ ಬೆರಳುಗಳು ಎಷ್ಟು ನೋಯುತ್ತಿತ್ತೆಂದರೆ ಮಡಿಸಲೇ ಸಾಧ್ಯವಾಗುತ್ತಿರಲಿಲ್ಲ. ಸ್ವಲ್ಪ ದಪ್ಪವಾಗಿ ಬಿಟ್ಟಿತ್ತು. ವೈದ್ಯರ ಬಳಿ ಹೋಗಿ ಬಂದರೆ ಆಫೀಸಿಗೆ ಬರಲು ಲೇಟಾಗುತ್ತದೆ ಎಂದು ಹೋಗಿರಲಿಲ್ಲ. ಆಗ ಅದರ ಅವಶ್ಯಕತೆಯೂ ಕಾಣಿಸಿರಲಿಲ್ಲ ಅವಳಿಗೆ. ಆದರೆ ಈಗ. ಬಲದ ಕೈಯಲ್ಲಿ ಕೆಲಸ ಮಾಡಲು ಸಾಧ್ಯವಾಗುತ್ತಿಲ್ಲ. ನೋವಿನಿಂದ ಕಣ್ಣಲ್ಲಿ ನೀರು ಬರುತ್ತಿತ್ತು. ಅಷ್ಟರಲ್ಲಿ ಅವಳಿಗೆ ಕೆಲಸ ಕೈಬೀಸಿ ಕರೆದಿತ್ತು. ಅವಳಿಂದು ಬಲದ ಕೈ ನೋವಿದ್ದರಿಂದ ಕೆಲಸವನ್ನು ಆದಷ್ಟು ಎಡದ ಕೈಯಿಂದಲೇ ಮಾಡುತ್ತಿದ್ದಳು. ಅವಳು ತನ್ನ ಎಡದ ಕೈಯಲ್ಲೇ ನೋಟ್ ಮಾಡಿಕೊಳ್ಳಲು ಹೊರಟಾಗ ಜ್ಯೇಷ್ಠ ಅದನ್ನು ಗಮನಿಸಿ ಕೇಳಿದ, "ಯಾಕೆ ನೀವು ಇವತ್ತು ಬಲದ ಕೈ ಯೂಸ್ ಮಾಡ್ತಾ ಇಲ್ಲ? ಏನಾಗಿದೆ ಕೈಗೆ? ನೋಡೋಣ ತೋರ್ಸಿ." ಗತ್ಯಂತರವಿಲ್ಲದೆ ತನ್ನ ಕೈಯನ್ನು ಅವನಿಗೆ ತೋರಿಸಿದಳು. ಅವನು ಅವಳ ಕೈಯನ್ನು ತನ್ನ ಕೈಯೊಳಗೆ ತೆಗೆದುಕೊಂಡು ಪರೀಕ್ಷಿಸಿದ. ಅವಳ ಬಲದ ಕೈಯ ಮಧ್ಯದ ಬೆರಳು ಮತ್ತು ಉಂಗುರದ ಬೆರಳು ಗಳಲ್ಲಿ ಹಲ್ಲಿನ ಗುರುತು ಇತ್ತು. ಕೆಂಪಗಾಗಿ ದಪ್ಪಗಾಗಿ ಬಿಟ್ಟಿತ್ತು. ರಕ್ತ ಹೆಪ್ಪುಗಟ್ಟಿದ್ದು ಸರಿಯಾಗಿ ಕಾಣಿಸುತ್ತಿತ್ತು. "ಏನಾಯ್ತು ಕೈಗೆ? ಯಾವಾಗಾಯ್ತು? ಯಾರೋ ಕಚ್ಚಿರೋ ತರ ಕಾಣಿಸ್ತಿದೆ. ಡಾಕ್ಟರ್ ಹತ್ರ ತೋರಿಸ್ಕೊಂಡು ಬಂದ್ರಾ?" ಆ ಗಾಯಗಳನ್ನು ನೋಡಿ ತುಂಬಾ ಆತಂಕಗೊಂಡಿದ್ದ ಜ್ಯೇಷ್ಠ ಆತಂಕದಿಂದಲೇ ಅವಳನ್ನು ಕೇಳಿದ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.